ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ANUBHAVA SAARA YouTube channel ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 18 ಜೂನ್ 2025 ಬುಧವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ. ಸಾಮಾನ್ಯವಾಗಿ ಒಮ್ಮೆ ಗಮನಿಸಿ ನೋಡಿ, ರೈತರು ತೆಂಗಿನ ಸಸಿಗಳನ್ನು ಬೆಳೆಸುವ ಹಾಗೆ ನಾವು ಮಕ್ಕಳನ್ನು ಅದೇ ರೀತಿ ಬೆಳೆಸಿದರೆ ಮಕ್ಕಳ ಭವಿಷ್ಯ ಮತ್ತು ನಮ್ಮ ಜೀವನ ಚೆನ್ನಾಗಿರುತ್ತದೆ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ಯಾಕೆಂದರೆ ನಾನು ರೈತನ ಮಗನಾಗಿ ಈ ಮಾತು ನನ್ನ ಸ್ವಂತ ಅನುಭವದಿಂದ ಹೇಳುತ್ತಿದ್ದೇನೆ. ಅದು ಹೇಗೆ ಸಾಧ್ಯ ಅಂತೀರಾ? ನನ್ನ ಅನುಭವದ ಪ್ರಕಾರ ರೈತರು ತೆಂಗಿನ ಸಸಿಯನ್ನು ಸರಿಸುಮಾರು 5ರಿಂದ 6 ವರ್ಷಗಳ ಕಾಲ ಅವುಗಳನ್ನು ತಮ್ಮ ಮಕ್ಕಳ ಹಾಗೆ ಪೋಷಿಸುತ್ತಾರೆ. ಕಾರಣ, ಆ ಸಸಿಗಳು ತೆಂಗಿನ ಮರಗಳು ಆದ ಮೇಲೆ 100 ವರ್ಷಗಳ ಕಾಲ ರೈತರಿಗೆ ಪ್ರತಿ ವರ್ಷ ಒಳ್ಳೆಯ ಆದಾಯವನ್ನು ಕೊಟ್ಟು ಸಾಕುತ್ತವೆ ಎನ್ನುವ ಭರವಸೆ ಪ್ರತಿಯೊಬ್ಬ ರೈತನಿಗೂ ಇರುತ್ತದೆ ಎನ್ನುವುದು ಅನುಮಾನವೇ ಇಲ್ಲ. ಹಾಗಾದರೆ ಒಳ್ಳೆಯ ಆದಾಯ ಅಂದರೆ ಏನಂತೀರಾ? ರೈತರು 5-6 ವರ್ಷಗಳ ಆದ ಮೇಲೆ ತೆಂಗಿನ ಮರದಿಂದ ಎಳೆನೀರನ್ನು ಮಾರಿಕೊಂಡು ಸಂಪಾದನೆ ಮಾಡಬಹುದು. ಹಾಗೆ ನಂತರ ತೆಂಗಿನಕಾಯಿಗಳನ್ನು ಮಾರಿ ಹಣ ಸಂಪಾದನೆ ಮಾಡಿ ಜೀವನ ನಡೆಸಬಹುದು. ಹಾಗೆಯೇ ಕೊನೆಯಲ್ಲಿ ಒಣ ಕೊಬ್ಬರಿಯನ್ನಾದರೂ ಸಹ ಮಾರಿ ಅವರು ಜೀವನವನ್ನು ನಡೆಸಬಹುದು. ಅದರ ಜೊತೆಗೆ ಪರಕೆ ಮಾಡ್ತಾರೆ. ಬಹಳಷ್ಟು ಉಪಯೋಗಕ್ಕೆ ಬರುತ್ತೆ ತೆಂಗಿನ ಮರ. ಯಾಕೆಂದರೆ ತೆಂಗಿನ ಮರ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಅದು ಕಲ್ಪವೃಕ್ಷ. ಹಾಗೆಯೇ 21ನೇ ಶತಮಾನದಲ್ಲಿ ಇರುವ ಕೆಲವು ತಂದೆ ತಾಯಿಯರು ತಮ್ಮ ಮಕ್ಕಳನ್ನು ಬಹಳ ಮುತುವರ್ಜಿಯಿಂದ ಸಾಕಬೇಕು, ಅವರನ್ನು ಸಾಕುತ್ತಿದ್ದಾರೆ. ಅವರನ್ನು ಚಳಿ, ಮಳೆ, ಗಾಳಿ ಎನ್ನದೆ ಹೊರಗೆ ಆಟ ಆಡಲು ಮತ್ತು ಸಮಾಜದಲ್ಲಿ ಇತರರ ಜೊತೆ ಬೆಳೆಯಲು ಬಿಡಬೇಕು. ಆಗ ಸಮಾಜದಲ್ಲಿ ಯಾವ ಯಾವ ರೀತಿಯ ಜನರು ಇರುತ್ತಾರೆ ಎನ್ನುವುದು ಅವರಿಗೆ ಅರಿವಾಗುತ್ತದೆ. ಹಾಗೆಯೇ ಶಾಲೆಗೆ ಹೋಗುವಾಗ ಮಕ್ಕಳಿಗೆ ಶಿಸ್ತು ಮತ್ತು ಅವರವರ ಸಂಪ್ರದಾಯವನ್ನು ಹೇಳಿಕೊಡಬೇಕು. ಅದರ ಜೊತೆಗೆ ಶಾಲೆಯಲ್ಲಿ ಮಕ್ಕಳು ತಪ್ಪು ಮಾಡಿದಾಗ ಶಿಕ್ಷಕರಿಗೆ ಮಕ್ಕಳನ್ನು ದಂಡಿಸುವ ಮತ್ತು ಶಿಕ್ಷೆ ಕೊಡಲು ಅನುಮತಿ ಕೊಡಬೇಕು. ಮಕ್ಕಳನ್ನು ಕನಿಷ್ಠ ಪಕ್ಷ 18ರಿಂದ 25ರ ವಯಸ್ಸಿನವರಿಗೆ ಅವರಿಗೆ ಜೀವನದಲ್ಲಿ ಕಷ್ಟ ಎಂದರೆ ಹೇಗೆ ಇರುತ್ತದೆ ಎನ್ನುವುದನ್ನು ಅವರಿಗೆ ಪರಿಚಯಿಸಬೇಕು. ಮನೆಯಿಂದ ಹೊರಗೆ ಹೋದಾಗ ಅವನ ಅಥವಾ ಅವಳ ಕೆಲಸವನ್ನು ಅವಳೇ ಮಾಡಿಕೊಳ್ಳಬೇಕು. ಕೆಲವು ತಾಯಿಯರು ಮಕ್ಕಳನ್ನು ಶ್ರಮ ಪಡಲು ಬಿಡುವುದಿಲ್ಲ, ಅದು ಹಿಂದಿನ ತಾಯಿಯರು. ಗಂಡು ಮಕ್ಕಳಿಗೆ ಮನೆಯಲ್ಲಿ ಅಥವಾ ಮನೆಯ ಹೊರಗಿನ ಕೆಲಸಗಳನ್ನು ಹೇಳಿ ಮಾಡಿಸುವುದಿಲ್ಲ. ಇನ್ನು ಹುಡುಗಿಯರಿಗೆ ಅಡುಗೆ ಮಾಡುವುದಂತೂ ಕಲಿಸದೆ ಇವರೇ ಚಿಕ್ಕ ಮಕ್ಕಳಿಗೆ ಊಟ ಮಾಡಿಸುವ ಹಾಗೆ ವಯಸ್ಸಿಗೆ ಬಂದ ಮಗಳಿಗೆ ಊಟ ಮಾಡಿಸಿದಾಗ ಅಂಥ ಹುಡುಗಿಯರು ಮದುವೆಯ ನಂತರ ಗಂಡನನ್ನು ಅಥವಾ ಅತ್ತೆ ಮಾವರಿಗೆ ಅಡುಗೆ ಮಾಡಿ ಹಾಕದೆ ಅವರನ್ನು, ಅತ್ತೆ ಮಾವರನ್ನು ಅಂದರೆ ವೃದ್ಧಾಶ್ರಮಕ್ಕೆ ಕಳಿಸ್ತಾರೆ. ಇನ್ನೇನು ಮಾಡ್ತಾರೆ?
ಇದು ನಿಜವಾಗಿಯೂ ಮಗಳ ಅಥವಾ ಸೊಸೆಯ ತಪ್ಪಲ್ಲ ಎನ್ನುತ್ತೆ ನನ್ನ ಅನುಭವದ ಮಾತು. ಕಾರಣ ಅಮ್ಮ ತಪ್ಪು, ಏಕೆಂದರೆ ಇದು ಅಮ್ಮನ ತಪ್ಪು. ಏಕೆಂದರೆ ಅಮ್ಮ ಆಗಿರುವ ಇವರು ಚಿಕ್ಕ ವಯಸ್ಸಿನಲ್ಲಿ ಹಳ್ಳಿಯಲ್ಲಿ ಇದ್ದಾಗ ಅಥವಾ ಸಿಟಿಯಲ್ಲಿ ಇದ್ದಾಗ ಎಲ್ಲ ಮನೆ ಕೆಲಸಗಳನ್ನು ನಾನೇ ಮಾಡುತ್ತಿದ್ದೆ. ನನ್ನ ಮಗಳಿಗೆ ಮನೆ ಕೆಲಸ ಹೇಳಿಕೊಟ್ಟರೆ ಅವಳ ಜೀವನ ನನ್ನ ಜೀವನದ ಹಾಗೆ ಚೆನ್ನಾಗಿರುತ್ತದೆ ಎನ್ನುವ ಒಂದು ಕನಿಷ್ಠ ಸಾಮಾನ್ಯ ಜ್ಞಾನ ಇಲ್ಲದೆ ತಾಯಿನೇ ತನ್ನ ಮಗಳಿಗೆ ವೈರಿಯಾದಾಗ ತನ್ನ ಮನೆಗೆ ಬರುವ ಸೊಸೆಯೂ ಸಹ ಹಾಗೆ ಇರುತ್ತಾಳೆ. ಯಾಕಂದರೆ ಅವ್ರ ತಾಯಿನೂ ಅವ್ರ ಮಗಳಿಗೆ ಹೀಗೆ ಮುದ್ದಾಗಿ ಬೆಳೆಸಿರ್ತಾರೆ. ಇವಳು ಅಂದರೆ ತಾಯಿ ಮತ್ತು ಗಂಡ, ಅವರ ತಂದೆ, ಇವರಿಬ್ಬರು ಸೊಸೆ ಬಂದ ನಂತರ ವೃದ್ಧಾಶ್ರಮಕ್ಕೆ ಹೋಗೋದಕ್ಕೆ ಕಾರಣ ಯಾರಪ್ಪ ಅಂದರೆ ಅವರ ತಾಯಿಯರು. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಮಕ್ಕಳಿಗೆ ಕಷ್ಟದ ಅರಿವು ಅಥವಾ ಪರಿಚಯವನ್ನು ಮಾಡಿ ಚಿಕ್ಕ ವಯಸ್ಸಿನಲ್ಲಿ, ಆಗ ಅವರು ಜೀವನದಲ್ಲಿ ಎಂತಹ ಕಷ್ಟಗಳು ಬಂದರೂ ಎದುರಿಸ್ತಾರೆ, ಅವರು ಕುಗ್ಗೋದಿಲ್ಲ. ಹಾಗೆಯೇ ತಂದೆ ತಾಯಿಯನ್ನು ಗೌರವದಿಂದ ನೀವು ನೋಡುವ ಹಾಗೆ ಕಲಿಸಿಕೊಟ್ರೆ ನಾಳೆ ಅತ್ತೆ ಮಾವರನ್ನು ಸಹ ಅವರು ನೋಡ್ಕೊತಾರೆ. ಅದೇ ರೀತಿ ನಿಮ್ಮ ಮನೆಗೆ ಬರುವ ಸೊಸೆಯು ಸಹ ಅದೇ ರೀತಿ ನೋಡ್ಕೊತಾರೆ ಅನ್ನೋದು ನನ್ನ ಅನುಭವದ ಮಾತಾಗಿತ್ತು. ಏನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.